ನಮಸ್ಕಾರ ವೀಕ್ಷಕರೇ, ವಾತ್ಸಲ್ಯ ಪಾಕಶಾಲೆಗೆ ತಮಗೆಲ್ಲ ಸ್ವಾಗತ. ಇವತ್ತು ವಾತ್ಸಲ್ಯ ಪಾಕಶಾಲೆಯಲ್ಲಿ ಮೆಥಿ ಪರೋಟ ಮತ್ತು ಮೇಥಿ ಕಟ್ಲೆಟ್ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಒಂದು ಮೂರು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ತಕ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ನಷ್ಟು ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಸ್ವಲ್ಪ ರಿಫೈನ್ಡ್ ಆಯಿಲ್, ಅಜ್ವಾನ ಅಂದರೆ ಓಂಕಾಳು, ಜೀರಿಗೆ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದಿ ನೆನೆಯೋದಕ್ಕೆ ತೆಗೆದಿಡಬೇಕು. ಇಲ್ಲಿ ಮೆಂತ್ಯ ಸೊಪ್ಪನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಎಣ್ಣೆನ ಬಿಸಿ ಮಾಡಿಕೊಂಡು ಸಾಸಿವೆ, ಜೀರಿಗೆ, ಅರಿಶಿಣದ ಪುಡಿ, ಜಜ್ಜಿಟ್ಟ ಬೆಳ್ಳುಳ್ಳಿ, ಹಾಗೆ ತುರಿದಿರೋ ಹಸಿ ಶುಂಠಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಹೆಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ನಾನಿಲ್ಲಿ ಒಂದು ಆಲೂಗಡ್ಡೆನ ಸಣ್ಣ ಹೋಳುಗಳನ್ನಾಗಿ ಮಾಡಿಕೊಂಡು ಬೇಯಿಸಿ ತಕ್ಕೊಂಡಿದ್ದೇನೆ. ಇದನ್ನು ಇದಕ್ಕೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಸ್ವಲ್ಪ ರುಚಿಗೆ ಸಕ್ಕರೆ ಅಥವಾ ಬೆಲ್ಲ, ಗರಂ ಮಸಾಲ, ಹಾಗೆ ಒಂದೆರಡು ಮೂರು ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು. ನೀವು ಇದಕ್ಕೆ ಟೊಮೆಟೊನ ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ಟೊಮೆಟೊ ಕೆಚಪ್ನ ಹಾಕ್ತಾಯಿದ್ದೀನಿ. ಇದೀಗ ಮೆಂತ್ಯ ಸೊಪ್ಪು ಮತ್ತು ಆಲೂ ಪಲ್ಯ ರೆಡಿಯಾಗಿದೆ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶರ್ನಿಂದ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದು ತಣ್ಣಗಾದ ನಂತರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ನಾವು ಮೊದಲು ಇಲ್ಲಿ ಕಣಕನ ನಾದಿ ಇಟ್ಕೊಂಡಿದ್ದು ಅದನ್ನು ಈ ಥರ ರೌಂಡ್ ಮಾಡಿಕೊಂಡು ಅದರೊಳಗೆ ನಾವು ಮಾಡಿಟ್ಕೊಂಡಿರೋ ಮೆಂತ್ಯ ಸೊಪ್ಪಿನ ಸ್ಟಫಿಂಗ್ನ ಸೇರಿಸಿ ನಾವು ಹೋಳಿಗೆ ಮಾಡೋ ಥರ ಇದನ್ನು ಚೆನ್ನಾಗಿ ಒತ್ತಿ ರೆಡಿ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾವು ಪರಾಟಾನ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಪರಾಟನ ರೌಂಡಾಗಿ ಮಾಡಿಕೊಂಡಿದ್ದೇನೆ. ಈಗ ಕಾಯ್ದ ಹೆಂಚಿನ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ನಾವು ಪರಾಟನ ಎರಡೂ ಕಡೆಯಿಂದ ಗರಿ ಗರಿಯಾಗಿ ಸ್ವಲ್ಪ ಕಂದು ಬಣ್ಣ ಆಗೋವರೆಗೂ ಬೇಯಿಸ್ಕೊಂಡ್ರೆ ಪರಾಟ ರೆಡಿಯಾಗುತ್ತೆ. ಇಲ್ಲಿ ನೋಡಿ, ಪರಾಟ ರೆಡಿಯಾಗಿದೆ. ನೀವು ತ್ರಿಕೋನಾಕಾರದಲ್ಲಿ ಮಾಡ್ಕೋದಾದರೆ ಈ ಥರ ಕಣಕದಿಂದ ಒಂದು ಚಪಾತಿನ ಮಾಡಿಕೊಂಡು ಅದರ ಮಧ್ಯದಲ್ಲಿ ಮೆಂತ್ಯ ಸೊಪ್ಪಿನ ಸ್ಟಫಿಂಗ್ನ ಹಾಕ್ಕೊಂಡು ತ್ರಿಕೋನಾಕಾರದಲ್ಲಿ ಇದನ್ನು ಚಾಕುವಿನ ಸಹಾಯದಿಂದ ಕಟ್ ಮಾಡಿ ಈ ಥರ ಲಟ್ಟಿಸ್ಕೊಂಡ್ರೆ ತ್ರಿಕೋನಾಕಾರದ ಪರಾಟ ರೆಡಿಯಾಗುತ್ತೆ. ಹಾಗೆ ಪರಾಠನ ರೌಂಡಾಗಿ ರೆಡಿ ಮಾಡಿಕೊಂಡು ಈ ಥರ ಕಟ್ ಮಾಡಿ ಇವುಗಳಿಂದ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಪ್ರೆಸ್ ಮಾಡಿ ಲಟ್ಟಿಸ್ಕೊಂಡ್ರೆ ಇವು ಕಟ್ಲೆಟ್ಗಳಾಗುತ್ತೆ. ಇದನ್ನು ನಾನು ಎಣ್ಣೆಯಲ್ಲಿ ಕರಿದು ತೋರಿಸ್ತೀನಿ, ಇಲ್ಲಿ ನೋಡಿ. ಹಾಗೆ ಇನ್ನೊಂದು ಥರ ಪರಾಠನ ನಾವಿಲ್ಲಿ ಮಾಡೋಣ. ಒಂದು ಚಿಕ್ಕದಾದ ಪುರಿನ ಲಟ್ಟಿಸ್ಕೊಂಡು ಅದರ ಮೇಲೆ ಮೆಂತ್ಯ ಸೊಪ್ಪಿನ ಸ್ಟಫಿಂಗ್ನ ಹಾಕಿ ಅದರ ಮೇಲೆ ಮತ್ತೊಂದು ಪುರಿನ ಇಟ್ಟು ಲಟ್ಟಿಸ್ಕೊಂಡಿರೋ ಪುರಿನ ಇಟ್ಟು ಈ ಥರ ಅರ್ಧ ಕಟ್ ಮಾಡಿಕೊಂಡು ಅದರಲ್ಲಿ ಅರ್ಧ ಅರ್ಧ ಚಾಕುವಿನ ಸಹಾಯದಿಂದ ಕಟ್ ಮಾಡಿ ಉಂಡೆಗಳನ್ನು ಪ್ರೆಸ್ ಮಾಡಿಕೊಂಡು ಒಂದರ ಮೇಲೊಂದಿಟ್ಟು ಪ್ರೆಸ್ ಮಾಡಿ ಲಟ್ಟಿಸ್ಕೊಂಡ್ರೆ ಈ ಥರ ಪರಾಟ ರೆಡಿ ಆಗುತ್ತೆ. ಯಾವ ಥರ ಬೇಕು ಆ ಥರ ಪರಾಟನ ರೆಡಿ ಮಾಡಿಕೊಂಡು ನೀವು ಇದನ್ನು ಸವಿಬಹುದು. ಇಲ್ಲಿ ನಾನು ಮೂರು ಥರ ಪರಾಠನ ಮಾಡಿ ತೋರಿಸಿದ್ದೀನಿ. ಈಗ ನಾವು ಮೇಥಿ ಕಟ್ಲೆಟ್ನ ಮಾಡೋಣ. ಎಣ್ಣೆ ಬಿಸಿಯಾಗಿದೆ. ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಲಟ್ಟಿಸ್ಕೊಂಡಿದ್ವಲ್ಲ, ಅದನ್ನು ಈಗ ಕಾಯ್ದ ಎಣ್ಣೆಗೆ ಹಾಕಿ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಕರೆದುಕೊಂಡು ನಾವು ಇದನ್ನು ಸಾಸ್ ಜೊತೆ ಸವಿದ್ರೆ ಮೇಥಿ ಕಟ್ಲೆಟ್ ರೆಡಿ. ಈಗ ನಾನು ಪರಾಟ ಜೊತೆ ತಿನ್ನೋದಕ್ಕೆ ಟೊಮೆಟೊ ಚಟ್ನಿನ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಯ್ದ ಎಣ್ಣೆಗೆ ಸಾಸಿವೆ, ಜೀರಿಗೆ, ಹಿಂಗು, ಅರಿಶಿಣದ ಪುಡಿನ ಹಾಕಿ ಒಂದು ಮೂರು ಟೊಮೆಟೊನ, ಅಂದರೆ ಹಣ್ಣಾಗಿರೋ ಟೊಮೆಟೊನ ನಾನಿಲ್ಲಿ ತಗೊಂಡಿದ್ದೀನಿ. ಸಣ್ಣಗೆ ಹೆಚ್ಚಿಕೊಂಡು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಕೆಂಪು ಅಚ್ಚ ಖಾರದ ಪುಡಿ, ಸಕ್ಕರೆ ಅಥವಾ ಬೆಲ್ಲ, ಹಾಗೆ ಜಜ್ಜಿಟ್ಟ ಬೆಳ್ಳುಳ್ಳಿ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷಗಳ ಕಾಲ ಇದನ್ನು ಬೇಯೋದಕ್ಕೆ ಬಿಡಬೇಕು. ಈಗ ಟೊಮೆಟೊ ಸಾಫ್ಟಾಗಿದೆ. ಇದನ್ನೆಲ್ಲ ನಾವು ಚೆನ್ನಾಗಿ ಮತ್ತೆ ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ಇಲ್ಲಿ ನಾವು ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಇದಕ್ಕೀಗ ಸಣ್ಣಗೆ ಹೆಚ್ಚಿಟ್ಟ ಈರುಳ್ಳಿ ಮತ್ತು ಸಣ್ಣಗೆ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಇದನ್ನು ನಾವು ಸರ್ವ್ ಮಾಡ್ಬೋದು. ಈಗ ಟೊಮೆಟೊ ಚಟ್ನಿ ಚಟ್ಪಟ ರೆಡಿಯಾಗಿದೆ. ಇಲ್ಲಿ ನೋಡಿ, ನಾವು ಮಾಡಿಕೊಂಡಿರೋ ಮೇಥಿ ಕಟ್ಲೆಟ್, ಸಾಸ್, ಹಾಗೆ ಮೇಥಿ ಪರಾಟ, ಟೊಮೆಟೊ ಚಟ್ನಿ ಹಾಗೆ ಕೆನೆ ಮೊಸರು ಸವಿಯೋದಕ್ಕೆ ಸಿದ್ಧ ಆಗಿದೆ.
ಈ ಡಿಶ್ನ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ನ ಮೂಲಕ ತಿಳಿಸಿ. ನಾನಿಲ್ಲಿ ಕಟ್ಲೆಟ್ನ ಟೇಸ್ಟ್ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ನನ್ನ ಚಾನಲ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಕಟ್ಲೆಟ್ ತುಂಬ ಗರಿಗರಿಯಾಗಿ ರುಚಿಯಾಗಿದೆ. ಇಲ್ಲಿ ನೋಡಿ, ಮೇಥಿ ಪರಾಠ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನಾನೀಗ ಇದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಮೊಸರಿನ ಜೊತೆ. ವಾವ್, ತುಂಬ ರುಚಿಯಾಗಿದೆ. ಈಗ ಚಟ್ನಿ ಜೊತೆ ತಿಂದು ನೋಡ್ತೀನಿ. ನಾನು ಮೇಥಿ ಪಲ್ಯ ಮಾಡುವಾಗ ಟೊಮೆಟೊನ ಹಾಕಲಿಲ್ಲ, ಯಾಕೆಂದರೆ ನಾನು ಟೊಮೆಟೊ ಚಟ್ನಿ ಮಾಡ್ತಾ ಇದ್ದಿದ್ದೆ. ಅದಕ್ಕೆ ನೀವು ಬೇಕಾದರೆ ಇದನ್ನು ಹಾಕ್ಕೋಬೋದು. ಮೇಥಿ ಪರಾಠ ಟೊಮೆಟೊ ಚಟ್ನಿ, ವಾವ್, ತುಂಬ ರುಚಿಯಾಗಿದೆ. ಈ ಡಿಶ್ನ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿದೆ. ಹೇಗಿದೆ ಅಂತ ನನಗೆ ತಿಳಿಸಿ.